ಆಕಾಶವಾಣಿ ಚಿಂತನ ಸುಮಂಗಲಾ ಹಿರೇಮಠ್ ಅವರಿಂದ.
ಬದಲಾವಣೆ ಪ್ರಗತಿಯ ದ್ಯೋತಕ, ಬದಲಾವಣೆ ಪ್ರಗತಿಯ ನಿಯಮ. ಇದು ಎಲ್ಲರಿಗೂ ಅನುಭವಕ್ಕೆ ಬಂದ ಮಾತು ಅಥವಾ ಭಾವನೆ. ಮನುಷ್ಯ ಒಂದೇ ತೆರನಾದ ಬದುಕಿಗೆ ಬೇಸತ್ತಾಗ ಬದಲಾವಣೆ ಬಯಸುತ್ತಾನೆ. ಅದು ಅವನ ಸಹಜ ಸ್ವಭಾವವೂ ಹೌದು. ಉದಾಹರಣೆಗೆ ಹೇಳುವುದಾದರೆ, ದಿನಾಲು ಒಂದೇ ತೆರನಾದ ಭೋಜನ ಮಾಡೋದರಿಂದ ನಾಲಿಗೆ ಕೆಟ್ಟಂತಾಗಿ ಹೊಸ ರುಚಿ ಸವಿಯಬೇಕೆಂದೆನಿಸುತ್ತದೆ. ಹಾಗೆಯೇ ಬಟ್ಟೆ ಧರಿಸುವಾಗಲೂ ಬೇರೆ ಬೇರೆ ದಿರಿಸುಗಳನ್ನು ಧರಿಸಬೇಕೆಂದೆನಿಸುತ್ತದೆ. ಇದು ಕೇವಲ ಶೋಕಿಗಲ್ಲ, ಮನಸ್ಸಿಗೆ ಏನೋ ಹೊಸತನ ಎಂದೆನಿಸುತ್ತದೆ. ಮನಸ್ಸು ಉಲ್ಲಸಿತಗೊಂಡಾಗ ಹೊಸ ಯೋಚನೆಗಳು ಹೊಳೆಯುತ್ತವೆ. ಬದಲಾವಣೆಯನ್ನು ಪ್ರಕೃತಿಯಿಂದಲೂ ಪ್ರತಿಕ್ಷಣವೂ ಕಾಣುತ್ತೇವೆ. ಅರುಣೋದಯ, ಸೂರ್ಯೋದಯ, ಪ್ರಖರವಾದ ಸೂರ್ಯ, ಹೀಗೆ ಪ್ರತಿಕ್ಷಣ ಬದಲಾವಣೆ ತನ್ನದೇ ಆದ ಉದ್ದೇಶವನ್ನು ಹೊಂದಿರುತ್ತದೆ. ಎಳೆಬಿಸಿಲು ಒಂದು ಬಗೆಯ ಹಿತವನ್ನು ನೀಡಿದರೆ ಮಧ್ಯಾಹ್ನದ ಪ್ರಖರತೆ ಶಕ್ತಿಯನ್ನು ಸೂಚಿಸುತ್ತದೆ. ಆಡುವ ಮಗುವನ್ನೊಮ್ಮೆ ನೋಡಿ, ಆ ಮಗುವಿಗೆ ಆಟಿಕೆಗಳೊಡನೆ ಆಡುವುದು ಎಂದರೆ ಎಲ್ಲಿಲ್ಲದ ಪ್ರೀತಿ. ಒಂದು ಆಟಿಕೆ ಅದೊಡನೆ ಒಂದೆರಡು ದಿನದಲ್ಲಿ ಅದರಿಂದ ಬೇಸತ್ತು ಹೊಸ ಆಟಿಕೆಯೊಡನೆ ಆಡಲು ಬಯಸುತ್ತದೆ. ಏಕೆಂದರೆ ಬದಲಾವಣೆ ಅದಕ್ಕೂ ಬೇಕು. ಇದು ಆ ಮಗುವಿನ ಮಾನಸಿಕ ಬೆಳವಣಿಗೆಯನ್ನು ಸೂಚಿಸುತ್ತದೆ. ದಿನಾಲೂ ಆಫೀಸಿಗೆ ಹೋಗಿ ಹೋಗಿ ದಣಿದ ದೇಹಕ್ಕೆ, ಮನಸ್ಸಿಗೆ ಬದಲಾವಣೆ ಬೇಕು. ಅದಕ್ಕಾಗಿ ಪ್ರವಾಸಕ್ಕೆ ಹೋಗುವುದು ಸೂಕ್ತ. ಪ್ರವಾಸದಿಂದ ಜಾಗದ ಬದಲಾವಣೆಯಾಗಿ ಮನಸ್ಸು ನಿರಾಳವಾಗುತ್ತದೆ. ಅದಕ್ಕೆ ಹೇಳೋದು, ದೇಶವನ್ನಾದರೂ ಸುತ್ತು ಕೋಶವನ್ನಾದರೂ ಓದು ಎಂದು. ಪರದೇಶದಲ್ಲಂತೂ ವೀಕೆಂಡ್ ಪಿಕ್ನಿಕ್ ಪ್ರವಾಸ ಇರಲೇಬೇಕು. ಮನಸ್ಸು ಮತ್ತೆ ಚೇತರಿಸಿಕೊಳ್ಳುತ್ತದೆ, ಮಾನಸಿಕ ಸದೃಢತೆ ಕಾಣುತ್ತದೆ. ಈಗಿನ ಡಿಜಿಟಲ್ ಯುಗದಲ್ಲಿ ಸೆಲ್ ಫೋನ್ ಇದ್ದರೆ ಸಾಕು, ಕ್ಷಣ ಮಾತ್ರದಲ್ಲಿ ಜಗತ್ತಿನ ಯಾವ ಮೂಲೆಯಲ್ಲಾದರೂ ಹೋಗಿ ಬಂದು ಬಿಡುತ್ತೇವೆ. ಇದೊಂದು ಸಂಪರ್ಕ ಕ್ಷೇತ್ರದಲ್ಲಾದ ಬದಲಾವಣೆ. ನಮ್ಮ ಮನಸ್ಸು ನಿಂತ ನೀರಾಗಬಾರದು. ನಿಂತ ನೀರಿನಲ್ಲಿ ಕೊಳಚೆ ಬೇಗ ಆವರಿಸುತ್ತದೆ, ಅಲ್ಲಿ ಪ್ರಗತಿ ಇಲ್ಲ ಎಂದು ಅರ್ಥ. ಆದರೆ ಜೀವನ ಹರಿಯುವ ನೀರಿನಂತಾದರೆ ಹಳೆಯದೆಲ್ಲ ಕೊಚ್ಚಿಕೊಂಡು ಹೋಗಿ ಹೊಸ ನೀರು ಬಂದಾಗ ಅಲ್ಲಿ ಶುಭ್ರತೆ, ಸ್ವಚ್ಛತೆ ಕಾಣುತ್ತದೆ. ಕಾಲಕ್ಕೆ ತಕ್ಕಂತೆ ಬದಲಾಗುವುದೆಂದರೆ ಪ್ರಗತಿಯಲ್ಲವೇ? ಬದಲಾವಣೆ ಮೌಢ್ಯವನ್ನು ಅಳೆದು ಪ್ರಗತಿಪರ ಚಿಂತನೆಗೆ ನಮ್ಮನ್ನು ಹಚ್ಚುತ್ತದೆ. ನಾನು ಎಲ್ಲೋ ಕೇಳಿದ್ದು ಒಂದು ಘಟನೆ. IT ಉದ್ಯೋಗಿಯೊಬ್ಬರಿಗೆ ಎಲ್ಲಿಲ್ಲದ ವಿಚಿತ್ರವಾದ ತಲೆನೋವು ಆಯಿತು. ಮಾತ್ರೆ ನುಂಗಿದ್ದಾಯಿತು. ಆದರೆ ಮತ್ತೆ ಮತ್ತೆ ತಲೆನೋವು ಕಾಣಿಸಿಕೊಂಡಾಗ ಯುವಕನ ಚೈತನ್ಯವೇ ಉಡುಗಿದಂತಾಯಿತು. ಡಾಕ್ಟರ್ನು ಸಂಪರ್ಕಿಸಿದಾಗ ಎಲ್ಲ ವಿಧದ ಟೆಸ್ಟ್ ಮಾಡಿಸಲಾಯಿತು, ಎಲ್ಲವೂ ನಾರ್ಮಲ್. ಆಗ ಡಾಕ್ಟರ್ ಆ ಯುವಕನ ಉದ್ಯೋಗದ ವಿವರಣೆ, ಆತನ ದಿನಚರಿ ಕೇಳಿದರು. ಆಗ ವೈದ್ಯರು ಆತನ ತಲೆನೋವಿಗೆ ಕಾರಣ ಕಂಡುಕೊಂಡರು. ನೋಡಿ, ನಿಮ್ಮ ತಲೆನೋವು ಔಷಧ ಮಾತ್ರೆಗಳಿಂದ ಕಡಿಮೆಯಾಗದು. ಅದರ ಬದಲಾಗಿ ನಿಮ್ಮ ದಿನಚರಿಯಲ್ಲಿ ಸ್ವಲ್ಪ ಬದಲಾವಣೆ ಇರಲಿ. ಎಲ್ಲವನ್ನೂ ಟೆನ್ಷನ್ನಿಂದ ಮಾಡೋದರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಉದ್ಯೋಗದಲ್ಲಿ ಬದಲಾವಣೆ, ವಿಶ್ರಾಂತಿ ಮಾಡಿಕೊಳ್ಳಿ, ಜಾಗ ಬದಲಾಯಿಸಿ, ಪ್ರವಾಸಕ್ಕೆ ಹೋಗಿ, ಸಂಗೀತ ಕೇಳಿ ಎಂದು ಉಪದೇಶಿಸಿದರು. ನಂತರ ಬಂದು ನನ್ನನ್ನು ಭೇಟಿಯಾಗಿ ಎಂದರು. ವೈದ್ಯರ ಸಲಹೆಯಂತೆ ದಿನಚರಿಯನ್ನು ಬದಲಾಯಿಸಿಕೊಂಡರು. ಬೇಗನೆ ಎದ್ದು ಶುದ್ಧ ಹವಾ ಇರುವಾಗ ವಾಕಿಂಗ್ ಹೋಗುವುದು, ಅವಸರಿಸದೆ ಉಪಹಾರ ಸೇವಿಸುವುದು, ಎಲ್ಲರೊಂದಿಗೆ ಬೆರೆಯುವುದು, ನಗುವುದು, ನಗಿಸುವುದು ಎಲ್ಲವನ್ನು ರೂಢಿಸಿಕೊಂಡಾಗ ಅವರ ತಲೆನೋವು ಮಾಯವಾಯಿತು. ಕೆಲಸದ ಒತ್ತಡವನ್ನು ಕಡಿಮೆ ಮಾಡಿಕೊಂಡಾಗ ನಮ್ಮ ಆರೋಗ್ಯ ಸುಧಾರಿಸುತ್ತದೆ. ಆ ಯುವಕನ ಬದುಕಿನಲ್ಲಿ ಬದಲಾವಣೆ ಬಂದಾಗ ಮನಸ್ಸು ಆಹ್ಲಾದಕರವಾಯಿತು. ಆರೋಗ್ಯವಂತ ಮನಸ್ಸಿನಲ್ಲಿ ಆರೋಗ್ಯವಂತ ವಿಚಾರಗಳು ಬಂದಾಗ ಆತನ ವ್ಯಕ್ತಿತ್ವ ವಿಕಸನಗೊಳ್ಳುತ್ತದೆ.
ಸುಮಂಗಲಾ ಹಿರೇಮಠ್ ಅವರಿಂದ ಚಿಂತನ ಕೇಳಿದಿರಿ.